ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನೀವೇನಾದರೂ ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ಒಂದು ಸಣ್ಣ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ಅಷ್ಟೈಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ನೀವು ಆರ್ಥಿಕ ಸಮಸ್ಯೆಯಿಂದ ಕೂಡ ಹೊರಬರುತ್ತೀರಿ. ಈ ಒಂದು ಪರಿಹಾರವನ್ನು ಯಾರು ಬೇಕಾದರೂ ಮಾಡಬಹುದು ಮತ್ತು ಇದನ್ನು ಯಾವ ದಿನ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಮಾಡಬೇಕು ಎನ್ನುವುದು ಕೂಡ ತುಂಬ ಮುಖ್ಯವಾಗುತ್ತದೆ. ಇದರ ಜೊತೆಗೆ ನಮಗೆ ನಂಬಿಕೆ ಕೂಡ ಬಹಳ ಮುಖ್ಯವಾಗಿರುತ್ತದೆ ಫ್ರೆಂಡ್ಸ್. ಯಾಕೆ ಅಂತ ಹೇಳ್ತಾ ಇದ್ದೀನಿ ಕೇಳಿ. ಕೆಲವರು ನೋಡೋಣ, ಇದನ್ನೊಂದು ಸಲ ಟ್ರೈ ಮಾಡೋಣ, ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಮೈಂಡಲ್ಲಿ ನೀವು ಇದನ್ನು ಟ್ರೈ ಮಾಡೋಕ್ಕೆ ಹೋಗಲೇ ಹೋಗಲೇಬೇಡಿ. ನಿಮಗೆ ಇದನ್ನು ಮಾಡಿದರೆ ನನಗೂ ಒಳ್ಳೆಯದಾಗುತ್ತೆ, ನಾನು ಇದನ್ನು ಮಾಡಬೇಕು, ಇದರಿಂದ ನಾನು ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಬೇಕು, ಆರ್ಥಿಕ ನಷ್ಟದಿಂದ ಹೊರಗಡೆ ಬರಬೇಕು ಅನ್ನೋ ರೀತಿ ಇದ್ದರೆ ಮಾತ್ರ ನೀವು ಇದನ್ನು ಮಾಡಿ. ಸುಮ್ಮನೆ ಅನಾವಶ್ಯಕವಾಗಿ ಮಾಡೋಕ್ಕೆ ಹೋಗಬೇಡಿ. ಓಕೆ, ನಾನಿವಾಗ ಇದನ್ನು ಮಾಡೋದಕ್ಕೆ ನಾಲ್ಕು ಕರ್ಪೂರ ತೊಗೊಂಡಿದ್ದೀನಿ, ನಾಲ್ಕು ಲವಂಗ ತೊಗೊಂಡಿದ್ದೀನಿ. ನೋಡಿ, ಒಂದು ಬಟ್ಟಲು ಥರ ಇರೋ ದೀಪ ತೊಗೊಂಡಿದ್ದೀನಿ, ದೊಡ್ಡ ದೀಪ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಇವಾಗ ಇದನ್ನು ಎರಡನ್ನೂ ಹಾಕಿಟ್ಕೊಂಡಿದ್ದೀನಿ ನೋಡಿ. ಇದಿಷ್ಟು ಇದ್ದರೆ ಸಾಕು ನಿಮಗೆ, ನಿಮ್ಮಲ್ಲಿರೋ ಆರ್ಥಿಕ ಸಮಸ್ಯೆಯನ್ನು ನೀವು ಹೋಗಲಾಡಿಸ್ಕೊಬೋದು. ಇದನ್ನು ಇವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಸಾಯಂಕಾಲ ಟೈಮಲ್ಲಿ ಇಲ್ಲ ಮಾರ್ನಿಂಗಲ್ಲಿ ನೀವು ಯಾವಾಗ ಡೈಲಿನೂ ಕೂಡ ಇದನ್ನು ಮಾಡ್ಬೋದು, ಇಲ್ಲ ಮಂಗಳವಾರ ಅಥವಾ ಶುಕ್ರವಾರ ಕೂಡ ಮಾಡ್ಕೊಬೋದು. ಡೈಲಿ ಮಾಡಿದ್ರೆ ನಿಮಗೆ ಇನ್ನೂ ಬೇಗ ಫಲ ಸಿಗುತ್ತದೆ. ನೀವು ದೇವರಿಗೆ ಬೆಳಗ್ಗೆ ಪ್ರಾರ್ಥನೆ ಮಾಡಿದ ನಂತರ ಅಥವಾ ಸಾಯಂಕಾಲ ಗೋಧೂಳಿಯ ನಂತರ ನೀವು ದೇವರಿಗೆ ಪ್ರಾರ್ಥನೆ ಮಾಡಿದ ನಂತರ ಈ ಕೆಲಸವನ್ನು ನೀವು ಮಾಡಬೇಕು. ಈ ರೀತಿಯಾಗಿ ನೀವು ಕರ್ಪೂರ ಮತ್ತು ಲವಂಗವನ್ನು ಮನೆಯಲ್ಲಿ ದಿನನಿತ್ಯ ಸುಡುತ್ತಾ ಬಂದರೆ ನಿಮ್ಮಲ್ಲಿರುವ ನೆಗೆಟಿವ್ ಥಾಟ್ಸ್ ಆಗ್ಬೋದು, ನೆಗೆಟಿವ್ ಥಿಂಕಿಂಗ್ ಆಗ್ಬೋದು, ಏನೇ ಒಂದು ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯಿಂದ ನಿಮ್ಮ ಮನಸ್ಸಿಂದ ದೂರ ಆದ ತಕ್ಷಣ ನಿಮಗೆ ಆರ್ಥಿಕವಾಗಿ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತಾ ಬರುತ್ತವೆ. ಹಾಗೂ ನೀವು ಮನೆಯಲ್ಲಿ ಸಂತೋಷವಾಗಿ ಸುಖಕರವಾಗಿ ನೆಮ್ಮದಿಯಿಂದ ಜೀವನ ಮಾಡಲು ಈ ಒಂದು ಚಿಕ್ಕ ಪರಿಹಾರ ನಿಮಗೆ ತುಂಬ ಅತಿ ಮುಖ್ಯವಾಗುತ್ತದೆ. ನಿಮಗೆ ಎಷ್ಟೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಬೇಗನೆ ಅತಿ ಸುಲಭವಾಗಿ ಅದರಿಂದ ಕೂಡ ನೀವು ಹೊರಬಂದು ನೆಮ್ಮದಿಯ ಜೀವನವನ್ನು ಕೂಡ ನಡೆಸಬಹುದು. ಮನೆಯಲ್ಲಿ ಕೂಡ ನೆಮ್ಮದಿಯ ವಾತಾವರಣ ಕೂಡ ನೆಲೆಸುತ್ತದೆ. ಯಾವತ್ತೇ ಆದರೂ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದರೂ ನಂಬಿಕೆ ಅನ್ನುವುದು ಬಹಳ ಮುಖ್ಯವಾಗಿರುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.